Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. bhagyalakshmi ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಅವ್ರನ್ನ ಕೆಲ್ಸದಿಂದ ತೆಗಿತೀನಿ ಅಂತ ಹೇಳ್ತಿದಂಗೆ ತಾಂಡವ್ ಹಾಗೂ ಶ್ರೇಷ್ಠಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಇಲ್ಲಿ ಭಾಗ್ಯ ಅವ್ರು ಕೂಡ ತುಂಬಾ ಶಾಕ್ ಅಲ್ಲಿ ಇಬ್ರು ನೋಡ್ತಿರ್ತಾರೆ. ಏನ್ ಹೇಳ್ತಿದೀರಾ ಬಾಸ್, ಅದು ನಮ್ಮನ್ನ ಕೆಲ್ಸದಿಂದ ತೆಗಿತಿದೀನಿ ಅಂತ ಹೇಳಿದ್ರೆ ಏನ್ ಅರ್ಥ? ಇದಕ್ಕಿದ್ದಂಗೆ ನೀವು ಈ ರೀತಿ ಹೇಳ್ಬಿಟ್ರೆ ನಾವು ಎಲ್ಲಿಗೆ ಅಂತ ಹೋಗೋದು? ಯಾವ ರೀಸನ್ಗೋಸ್ಕರ ನಮ್ಮನ್ನ ಕೆಲ್ಸದಿಂದ ತೆಗ್ದಾಕ್ತಿದೀರಾ ಅಂತ ಇಲ್ಲಿ ತಾಂಡವ್ ಅವರು ಬಾಸ್ ನ ಕೇಳ್ತಾರೆ. ಹೌದು ತಾಂಡವ್, ನೀನ್ ಹೇಳ್ತಿರೋದು ಸರಿಯಾಗಿದೆ. ಈ ತರ ಎಲ್ಲ ಕಂಪ್ನಿಲಿ ಏನಾದ್ರು ರೂಲ್ಸ್ ಇದ್ಯಾ? ಯಾಕೆ ನಮ್ಮಿಬ್ರನ್ನ ಕೆಲ್ಸದಿಂದ ತೆಗಿತಿರೋದು? ತಾಂಡವ್ ಮತ್ತೆ ನಾನು ಯಾವ್ದೇ ತಪ್ಪು ಮಾಡಿಲ್ಲ. ಅದು ಅಲ್ಲದೆ ಇದು ನಮ್ ಪರ್ಸನಲ್ ಲೈಫ್ ಅಲ್ಲಿ ನಡೀತಿರೋದು. ಪರ್ಸನಲ್ ಲೈಫ್ ಮತ್ತೆ ಆಫೀಸ್ ಲೈಫ್ ಎರಡು ಒಂದೇ ಅಲ್ಲ, ಒಂದು ಮಾಡ್ಲೂಬಾರ್ದು. ನಾವಿಬ್ರು ಯಾವ ಡಿಸಿಷನ್ ಬೇಕಾದ್ರೂ ತಗೋತೀವಿ, ಯಾಕೆಂದ್ರೆ ಇದು ನಮ್ಮಿಬ್ರು ಲೈಫ್. ಭಾಗ್ಯನ ವಹಿಸ್ಕೊಂಡು ನೀವು ನಮ್ಮಿಬ್ರನ್ನ ದೂರ ಮಾಡ್ಕೋಬೇಡಿ. ನಾವೆಷ್ಟು ಒಳ್ಳೆ ಎಂಪ್ಲಾಯೀಸ್ ಅಂತ ನಿಮ್ಗೂ ಸಹ ಗೊತ್ತಿದೆ ಅಂತ ಇಲ್ಲಿ ಶ್ರೇಷ್ಠ ಅವರು ಹೇಳ್ತಾರೆ. ನಮ್ ಕಂಪ್ನಿಲಿ ಈ ತರ ಕಾನೂನು ಇದೆಯೋ ಇಲ್ವೋ ಏನೋ ಗೊತ್ತಿಲ್ಲ, ಆದ್ರೆ ನಮ್ ಕಂಪ್ನಿಲಿ ಗಂಡ ಹೆಂಡತಿ ಇಬ್ರು ಒಂದೇ ಕಂಪ್ನಿಲಿ ಕೆಲ್ಸ ಮಾಡ್ಬಾರ್ದು ಅನ್ನೋ ರೂಲ್ಸ್ ಇದೆ. ಅದು ನಿಮ್ಗೂ ಗೊತ್ತಿರ್ಬೇಕಲ್ವಾ ಶ್ರೇಷ್ಠ ಮೇಡಮ್ ಅಂತ ಇಲ್ಲಿ ಬಾಸ್ ಹೆಂಡತಿ ಶ್ರೇಷ್ಠ ಅವ್ರಿಗೆ ಹೇಳ್ತಾರೆ. ಅಯ್ಯೋ ದೇವ್ರೆ, ಹೌದಲ್ವಾ, ನಾನು ಈ ವಿಷಯನ ಮರ್ತೆ ಹೋಗಿದ್ದೆ. ಆದ್ರೆ ಈ ಭಾಗ್ಯಂಗೋಸ್ಕರ ನಮ್ಮನೆ ಕೆಲ್ಸದಿಂದ ತೆಗಿತಿದಾರಲ್ಲ ಅಂತ ಇಲ್ಲಿ ಶ್ರೇಷ್ಠ ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ. ಇನ್ನು ಏನ್ ನೋಡ್ತಾ ನಿಂತಿದ್ದೀರಾ, ಗೊತ್ತಾಯ್ತಲ್ವಾ ಯಾವ ಕಾರಣಕ್ಕಾಗಿ ನಿಮ್ಮನ್ನ ಕೆಲ್ಸದಿಂದ ತೆಗೆದು ಹಾಕ್ತಿದೀನಿ ಅಂತ. ಇಂಥ ಒಳ್ಳೆ ಹೆಂಡತಿಗೆ ಮೋಸ ಮಾಡಿದ್ರೆ ನಿಮ್ಗೆ ಇದೇ ರೀತಿ ಆಗೋದು. ಬೇರೆ ಎಲ್ಲಾರು ಹೋಗಿ ಕೆಲ್ಸ ನೋಡ್ಕೊಳ್ಳಿ, ಇನ್ ಒಂದ್ ಕ್ಷಣನೂ ಈ ಆಫೀಸಲ್ಲಿ ನೀವಿಬ್ರು ಇರ್ಬಾರ್ದು ಅಂತ ಇಲ್ಲಿ ಬಾಸ್ ಹೆಂಡತಿ ಶ್ರೇಷ್ಠ ಹಾಗೂ ತಾಂಡವ್ಗೆ ಮುಖಕ್ಕೆ ಹೊಡೆಯೋ ರೀತಿ ಹೇಳ್ಬಿಡ್ತಾರೆ. ಏನ್ರಿ ಮಾತಾಡ್ತಿದ್ದೀರಾ ನೀವು? ಇದಕ್ಕಿದಂಗೆ ಈ ತರ ಕೆಲ್ಸದಿಂದ ಬಿಟ್ಟು ಹೋಗಿ ಅಂತ ಹೇಳಿದ್ರೆ ನಾವು ಎಲ್ಲಿ ಹೋಗ್ಬೇಕು? ಯಾವ ತರನೋ ಸಡನ್ ಆಗಿ ಯಾರನ್ನೋ ಕೆಲ್ಸದಿಂದ ತೆಗಿಬಾರ್ದು, ಯಾಕೆ ಈ ತರ ತೆಗಿತಿದ್ದೀರಾ ಅಂತ ಶ್ರೇಷ್ಠ ಮತ್ತೆ ಕೇಳ್ತಾರೆ. ಸುಮ್ನೆ ಇಲ್ಲಿಂದ ಹೊಟ್ಟೋದ್ರೆ ಸರಿ, ಇಲ್ಲ ಅಂದ್ರೆ ಸೆಕ್ಯೂರಿಟಿನ ಕರ್ಸ್ಬೇಕಾಗುತ್ತೆ ಅಂತ ಇಲ್ಲಿ ಬಾಸ್ ಹೆಂಡತಿ ಹೇಳ್ತಾರೆ. ಅಲ್ಲ ಸರ್, ಏನ್ ಮಾತಾಡ್ತಿದ್ದೀರಾ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೀವು ಹೋಗಿ ಹೋಗಿ ಈ ಭಾಗ್ಯನ್ ಮಾತ್ ಕೇಳ್ತಿದ್ದೀರಲ್ಲ, ಸುಮ್ನೆ ಇವಳ್ಗೋಸ್ಕರ ಏನೇನೋ ನಿರ್ಧಾರ ತಗೋಬೇಡಿ, ಇವಳ್ ಬರೀ ಸುಳ್ಳೆ ಹೇಳ್ತಾಳೆ. ಈ ಎಮ್ಮೆಗೂ ನಂಗೂ ಯಾವ ಸಂಬಂಧನೂ ಇಲ್ಲ, ಇವಳ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಮನ್ನ ಕೆಲ್ಸದಿಂದ ತೆಗೆದ್ರೆ ನಿಮ್ಗೆನೆ ನಷ್ಟ ಆಗೋದು, ಸ್ವಲ್ಪ ಯೋಚನೆ ಮಾಡಿ ಅಂತ ಇಲ್ಲಿ ತಾಂಡವ್ ಅವರು ಬಾಸ್ಗೆ ಹೇಳ್ತಾರೆ. ಸರ್, ಏನೇನೋ ಆತ್ರವಾಗಿ ಏನೇನೋ ನಿರ್ಧಾರ ತಗೋಬೇಡಿ ಸರ್, ಬೇಕಾದ್ರೆ ಕೂತ್ಕೊಂಡು ಮಾತಾಡೋಣ ಅಂತ ಇಲ್ಲಿ ತಾಂಡವ್ ಅವರು ಬಾಸ್ಗೆ ಹೇಳ್ತಾರೆ. ನೋಡಿ ತಾಂಡವ್, ನಿಮ್ ಜೊತೆ ಮಾತಾಡೋದ್ರಿಂದ ನಂಗೆ ಯಾವ ಅವಶ್ಯಕತೆನೂ ಇಲ್ಲ, ಹಾಗೆ ನನ್ಗೆ ನಿಮ್ ಜೊತೆ ಮಾತಾಡೋದ್ರಿಂದ ನಂಗೆ ಯಾವ ಲಾಭ ಕೂಡ ಇಲ್ಲ. ದಯವಿಟ್ಟು ನೀವು ಇಲ್ಲಿಂದ ಹೊರಟೋಗ್ಬೋದು, ನಾನು ನಿಮ್ಗೆ ಯಾವ್ದೇ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ. ಇಂಥವ್ರಿಗೆ ಏನಾದ್ರು ಸಹಾಯ ಮಾಡೋ ಬದಲು ಸುಮ್ನೆ ಇರೋದೇ ವಾಸಿ. ಇಂಥ ಒಳ್ಳೆ ಹುಡುಗಿಗೆ ನೀವು ಇಂಥ ಕೆಲ್ಸ ಮಾಡಿದೀರಾ, ಹಾಗಾಗಿ ನೀವು ರೋಡ್ಗೆ ಬೀಳೋದು ಅಂತ ಇಲ್ಲಿ ಬಾಸ್ ಹಾಗೂ ಬಾಸ್ ಹೆಂಡತಿ ಹೇಳ್ತಾರೆ.
ಬಾ ತಾಂಡವ್, ಇವರೆಲ್ಲ ತುಂಬಾನೇ ಅತಿಯಾಗಿ ಆಡ್ತಿದಾರೆ, ನಾವ್ ಇಲ್ಲಿಂದ ಹೋಗೋಣ ಬಾ ತಾಂಡವ್, ಇಲ್ಲಿಲ್ಲ ಅಂದ್ರೇನು ಬೇರೆ ಕಂಪ್ನಿ ಕೆಲ್ಸ ಸಿಗುತ್ತೆ ಅಂತ ಇಲ್ಲಿ ಶ್ರೇಷ್ಠ ತುಂಬಾ ಕೋಪ ಮಾಡ್ಕೊಂಡು ತಾಂಡವ್ಗೆ ಹೇಳ್ತಾರೆ. ಏನ್ ಶ್ರೇಷ್ಠ, ನೀನು ಯಾಕೆ ಈ ತರ ಮಾತಾಡ್ತಿದ್ಯಾ? ಆ ಭಾಗ್ಯನ ಕೆಲ್ಸದಿಂದ ತೆಗ್ದಾಕ್ಬೇಕು ಅಂತ ನಾವ್ ಅನ್ಕೊಡ್ತಿದ್ರೆ, ಆದ್ರೆ ನಾವೇ ಬೀದಿ ಪಾಲಾಗ್ಬಿಟ್ವಿ, ನಮ್ದೇ ಕೆಲ್ಸ ಹೊರಟೋಯ್ತು ಅಂತ ತಾಂಡವ್ ಹೇಳ್ತಾರೆ. ಮೊದ್ಲು ಇಲ್ಲಿಂದ ಹೋಗ್ತೀರಾ ಏನ್ ಕತೆ ಅಂತ ಇಲ್ಲಿ ಬಾಸ್ ಹೆಂಡತಿ ಕೇಳ್ತಾರೆ. ಹೋಗ್ತೀವಿ, ಹೋಗೇ ಹೋಗ್ತೀವಿ, ಇಷ್ಟೆಲ್ಲ ಎಲ್ಲಾರ್ ಮುಂದೆ ಅವಮಾನ ಆದ್ಮೇಲೆ ನಾವ್ ಇದೇ ಕಂಪ್ನಿ ಕೆಲ್ಸ ಮಾಡ್ತೀವಿ ಅಂತ ಅನ್ಕೊಂಡಿದೀರಾ? ನೀವ್ ಹೇಳ್ದೆ ಇದ್ರು ನಾವೇ ಹೋಗ್ತೀವಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ನ ಕರ್ಕೊಂಡು ಆಚೆ ಹೊರಟೋಗ್ತಾರೆ. ಗೆದ್ಬಿಟ್ಟೆ ಅಂತ ತುಂಬಾನೇ ಬಿಗ್ ಬೇಡ ಕಣೆ, ಇನ್ ಮುಂದೆ ನಿಂಗಿದೆ ಕಣೆ ಮಾರಿ ಹಬ್ಬ ಅಂತ ಇಲ್ಲಿ ಶ್ರೇಷ್ಠ ಅವರು ಭಾಗ್ಯಂಗೆ ಹೇಳಿ ಹೋಗ್ತಾರೆ. ಆ ಕಡೆ ತಾಂಡವ್ ಹಾಗೂ ಶ್ರೇಷ್ಠ ಅವರು ಅವ್ರ ಸಾಮಗ್ರಿನೆಲ್ಲ ಪ್ಯಾಕ್ ಮಾಡ್ಕೋತಿರ್ತಾರೆ. ಆಗ ಇಲ್ಲಿ ತಾಂಡವ್ ಹೇಳ್ತಾರೆ, ಅಲ್ಲ ಶ್ರೇಷ್ಠ, ನಮ್ ಕಂಪ್ನಿಯಿಂದ ನಮ್ಮನ್ನೇ ಕೆಲ್ಸದಿಂದ ಆಚೆ ಹಾಕಿ ಇವಳು ಎಂಟ್ರಿ ಆಗ್ಬಿಟ್ಲಲ್ಲ, ಎಂತ ಎಮ್ಮೆ ಇವಳು ಅಂತ ಭಾಗ್ಯಂ ಬಗ್ಗೆ ಇಲ್ಲಿ ತಾಂಡವ್ ಬೈತಾ ಇರ್ತಾರೆ. ತಾಂಡವ್ ಏನು ಮಾಡಕ್ಕಾಗಲ್ಲ ತಾಂಡವ್, ಆ ಬಾಸ್ ಮತ್ತೆ ಬಾಸ್ ಹೆಂಡತಿ ಎಲ್ಲರೂ ಆ ಭಾಗ್ಯನ್ ಮೋಸಕ್ಕೆ ಮರಳಾಗ್ಬಿಟ್ಟಿದ್ದಾರೆ, ಅವಳ ನಾಟಕ ಎಲ್ಲ ನಿಜ ಅಂತ ಅನ್ಕೋಬಿಟ್ಟಿದ್ದಾರೆ, ತಲೆ ಕೆಡ್ಸ್ಕೋಬೇಡ ತಾಂಡವ್, ನಾವ್ ಬೇರೆ ಕಡೆ ಕೆಲ್ಸ ಮಾಡೋಣ ಅಂತ ಹೇಳಿ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಅವರು ಅವ್ರ ಸಾಮಗ್ರಿಗಳನ್ನೆಲ್ಲ ತಗೊಂಡು ಬಾಕ್ಸ್ ಇಟ್ಕೊಂಡು ಆಚೆ ಹೋಗ್ತಿದ್ರೆ, ಆ ಕಡೆಯಿಂದ ಭಾಗ್ಯ ಅವ್ರು ಮಾತ್ರ ಅಡಿಗೆ ಸಾಮಗ್ರಿಗಳನ್ನೆಲ್ಲ ಬ್ಯಾಗಿಗೆ ಹಾಕೊಂಡು ಇಲ್ಲಿ ಭಾಗ್ಯ ಅವರು ಆಫೀಸ್ಗೆ ಎಂಟ್ರಿ ಆಗ್ತಿದ್ರೆ, ಆ ಕಡೆ ತಾಂಡವ್ ಹಾಗೂ ಶ್ರೇಷ್ಠ ಅವರು ಅವ್ರ ಸಾಮಗ್ರಿಗಳನ್ನೆಲ್ಲ ಇಟ್ಕೊಂಡು ಎಕ್ಸಿಟ್ ಆಗ್ತಿರ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.